ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಮುಖ್ಯ ಅತಿಥಿಗಳು ಎಲ್ಲರೂ ಕೈ ಜೋಡಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು ಎಂದು ಕೋರ್ಕೊಳ್ತೇವೆ. ಕಾರ್ಯಕ್ರಮದ ಮುಖ್ಯ ಭಾಗ ರೈತರು, ಮಣ್ಣಿನ ಮಕ್ಕಳು, ಇವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ.
ಹಾ, ಅದ ಮಹಾರಾಣಿ ಕಾಲೇಜ್.
ಕೇವಲ ಹೋರಾಟಕ್ಕೆ ಸೀಮಿತವಾಗಬಾರದು, ಅದು ಏನಾದರೂ ಒಂದು ರೈತರಿಗೆ ದಾರಿದೀಪವಾಗಬೇಕು. ಮತ್ತು ಕೃಷಿಯಲ್ಲಿ ಏನು ಈಗ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಶೇಕಡ ಮೂವತ್ತರಷ್ಟು ಕೃಷಿಕರು ವ್ಯವಸಾಯವನ್ನು ತೊರೆದು ಸಿಟಿಗಳಿಗೆ ಬರ್ತಾ ಇದ್ದಾರೋ ಅದನ್ನು ತಡೆಯುವ ನಿಟ್ಟಿನಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡಬೇಕು ಈ ಸಂಘಟನೆಯಿಂದ ಅಂತ ಹೇಳಿ ಅಖಿಲ karnataka ಕಿಸಾನ್ ಜಾಗೃತಿ ಸಂಘವನ್ನು ಸ್ಥಾಪನೆ ಮಾಡಿ ನಮ್ಮ ಪ್ರಕಾಶ್ ಅವರ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಸಂತೋಷ್ ಹೆಗಡೆಯವರ ಮುಂದಾಳತ್ವದಲ್ಲಿ ಈ ಒಂದು ಯೋಜನೆಯನ್ನ ಕಾರ್ಯವನ್ನು ಮಾಡ್ತಾ ಇದ್ವಿ. ಈ ಒಂದು ವರ್ಷದಲ್ಲಿ ನಾವು ಏನೇನು ಸಾಧನೆ ಮಾಡಿದೀವಿ ಅಂತಂದ್ರೆ ಯಾವುದು ಇನ್ನು ಅಂಬೆಗಾಲು ಇಡ್ತಾ ಇದೀವಿ. ಯಾಕೆ ಅಂದ್ರೆ ನಮ್ಮ ಸಂತೋಷ್ ಹೆಗಡೆಯವರ ಮಾರ್ಗದರ್ಶನ ಏನ್ ಹೇಳ್ತಾರೋ ಅದ್ರ ಪ್ರಕಾರ ನಾವು ನಡೆದುಕೊಳ್ತಾ ಇದ್ವಿ. ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ ಕೇವಲ ಒಂದು ಎರಡು ತಿಂಗಳ ಹಿಂದೆ ಹೊಸಪೇಟೆಯಲ್ಲಿ ವಿಜಯನಗರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಬೇಕು ಅಂತ ಹೇಳಿ ನಾವು ಸಂತೋಷ್ ಹೆಗಡೆಯವರ ಒಂದು ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಹಂಪಿಯಿಂದ ಹೊಸಪೇಟೆವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಪಾ ಪಾದಯಾತ್ರೆಯನ್ನ ಹಮ್ಮಿಕೊಂಡಾಗ ನಮ್ಮ ಸಂತೋಷ್ ಹೆಗಡೆಯವರೇ ಚಾಲನೆ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರ ಏನು ಅಲ್ಲಿ ಹೊಸಪೇ ಹಂಪಿಯಲ್ಲಿ ಹೆಜ್ಜೆ ಇಟ್ಟರು, ಆ ಒಂದು ಹೆಜ್ಜೆ ಆ ಇಡೀ ಏರಿಯಾವನ್ನೇ, ಆ ಇಡೀ ಜಿಲ್ಲೆಯನ್ನೇ ಗಡಗಡ ನಡುಗಿತು. ಏನ್ ಸಂತೋಷ್ ಹೆಗಡೆಯವರು ಬಂದಿದ್ದಾರೆ ಈ ಒಂದು ಆ, ಸಂದರ್ಭದಲ್ಲಿ ಪಾದಯಾತ್ರೆಯಲ್ಲಿ ಸಂತೋಷ್ ಹೆಗಡೆಯವರು ಉಪಸ್ಥಿತರದರಲ್ಲ ಹೆಂಗೆ ಅಂತ ಹೇಳಿ ಬಂದ್ರು. ಇಡೀ ಸರ್ಕಾರ ಕೇವಲ ಎರಡು ತಿಂಗಳಲ್ಲಿ ಸಾಧನಾ ಸಮಾವೇಶ ಮಾಡಿದ್ರು ಹೊಸಪೇಟೆಯಲ್ಲಿ, ಅಲ್ಲೇ ಘೋಷಣೆ ಮಾಡಿದ್ರು ಸಕ್ಕರೆ ಕಾರ್ಖಾನೆಯನ್ನು ಕೆಲವೇ ತಿಂಗಳುಗಳಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅಂದ್ರೆ ಅವರ ಒಂದು ವ್ಯಕ್ತಿತ್ವ ಹೇಗೆ ಅಂತಂದ್ರೆ ಏನಾದ್ರೂ ಒಂದು ಹಿಡಿದ ಕೆಲಸವನ್ನು ಮಾಡಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ಆ ಕೆಲಸ ಆದೇ ಆಗುತ್ತೆ. ಅದು ನಮ್ಮಂತ ನಿಮ್ಮಂತ ಎಲ್ಲ ಹಿರಿಯರಿಗೂ ಸ್ಫೂರ್ತಿ. ಅವರು ಎಂಬತ್ತೇಳು ವರ್ಷದಲ್ಲಿ ಹೊಸಪೇಟೆಗೆಲ್ಲ ಬಂದು ಕಾಲ್ನಡಿಗೆಯಲ್ಲಿ ಪಾಲ್ಗೊಂಡು ಆ ಒಂದು ರೈತರಿಗೆ ಅಲ್ಲೇನು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಸುಮಾರು ಸಾವಿರಾರು ಎಕರೆ ಕಬ್ಬನ್ನು ಸಾಗಿಸುವಂತಹ ರೈತರಿಗೆ ತೊಂದರೆ ಆಗ್ತಾ ಇದೆ. ಇಲ್ಲಿ ಕಬ್ಬಿನ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಗಿ ಹಲವಾರು ವರ್ಷಗಳಾಯಿತು. ಇದನ್ನು ಏನಾದರೂ ಮಾಡಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತ ನಾವು ಸಂತೋಷ್ ಹೆಗಡೆ ಅವ್ರನ್ನ ಕೇಳ್ಕೊಂಡಾಗ ನಾನು ಬರ್ತೀನಿ, ನೀವು ಪ್ರಾರಂಭ ಮಾಡಿ ಅಂತ ಹೇಳಿದರು. ಆಗ ಈಗ ಹಲವಾರು ಉದ್ಯಮಿಗಳು, ಒಬ್ಬರಲ್ಲ, ಸರ್ಕಾರ ಮತ್ತು ಉದ್ಯಮಿಗಳು ಕೂಡ ಹೊಸಪೇಟೆಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಬರ್ತಾ ಇದ್ದಾರೆ. ಅಂದ್ರೆ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನೋಡಿ, ಯೋಚನೆ ಮಾಡಿ, ಎಷ್ಟೊಂದು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಆಗದಂತಹ ಕೆಲಸ ನಮ್ಮ ಸಂತೋಷ್ ಹೆಗಡೆ ಸರ್ ಕಾಲಿಟ್ಟ ಕ್ಷಣದಿಂದಲೇ ಜಾರಿ ಆಗುವಂತಹ ಯೋಜನೆ ಜಾರಿ ಆಯಿತು. ಅಂದ್ರೆ ಅಂತಹ ಒಂದು ವ್ಯಕ್ತಿತ್ವವುಳ್ಳ ಒಂದು ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರಲ್ಲ, ಅದು ನಮಗೆ ಹೆಮ್ಮೆ. ಯಾಕಂದ್ರೆ ಕೃಷಿಯಲ್ಲಿ ಇವತ್ತು ಏನಾಗಿದೆ, ಕೃಷಿ ಅಂದ್ರೇನೆ ಬೇಡ, ವ್ಯವಸಾಯ ಅಂದ್ರೇನೆ ಬೇಡ, ಎಲ್ಲರೂ ಕೂಡ ಸಿಟಿಗೆ ಬರುವಂತಹ ಪರಿಸ್ಥಿತಿ ಉದ್ಭವ ಆಗಿರೋದ್ರಿಂದ ನಾವು ನಮ್ಮ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದಿಂದ ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸಿ ಕಡಿಮೆ ಖರ್ಚಿನಲ್ಲಿ ವ್ಯವಸಾಯವನ್ನು ಮಾಡಿ ರೈತ ಲಾಭದಾಯಕವಾಗಿ ಬೆಳಿಬೇಕು ಅನ್ನೋದನ್ನ ಇವತ್ತು ನಮ್ಮ ಸಂತೋಷ್ ಅವರ ಕೈಯಿಂದ ರೈತ ರಥಯಾತ್ರೆಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಆ ರಥಯಾತ್ರೆ ಇಡೀ ರಾಜ್ಯದ ಪ್ರತಿ ಹಳ್ಳಿಗೂ ಹೋಗುತ್ತೆ. ಆ ಪ್ರತಿ ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ, ವೈಯಕ್ತಿಕವಾಗಿರ್ಬೋದು, ಅಲ್ಲಿ ಏನಾದರೂ ಜಾಗಗಳ ಸಮಸ್ಯೆ ಇರ್ಬೋದು, ಹೊಲಕ್ಕೆ ಹೋಗೋಕ್ಕೆ ದಾರಿ ಇಲ್ಲದ ಸಮಸ್ಯೆ ಇರ್ಬೋದು, ಹಲವಾರು ವರ್ಷಗಳಿಂದ ಯಾರ್ದೋ ಪಾಣಿ ಆಗದೆ ಇರ್ತಕ್ಕಂಥದ್ದು ಇರ್ಬೋದು, ಮತ್ತೆ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಗಳು ಇರ್ಬೋದು, ಇವೆಲ್ಲವನ್ನ ಕ್ರೋಢೀಕರಿಸಿ ನಮ್ಮ ವಾಹನದಲ್ಲಿ ಒಂದು ಪಾಂಪ್ಲೆಟ್ಸ್ ಅನ್ನ ಕೊಟ್ಟಿರ್ತೀವಿ. ಅದರಲ್ಲಿ ಬರೆದು ಆ ಡಬ್ಬಿಯಲ್ಲಿ ಹಾಕ್ತಾರೆ. ಒಂದು ಜಿಲ್ಲೆಯಲ್ಲಿ ಇಡೀ ಜಿಲ್ಲೆ ಸುತ್ತರಿದು ಒಂದು ದಿನ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಉಸ್ತುವಾರಿ ಸಚಿವರುಗಳು ಮತ್ತು ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ನ್ಯಾಯಮೂರ್ತಿಗಳು ಮತ್ತು ಅನೇಕ ನಮ್ಮ ಪೊಲೀಸ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಬಂದಿದ್ದಾರೆ. ಅಂಥವ್ರನ್ನು ಕರೆದು ಮತ್ತೆ ಇನ್ನೂ ನ್ಯಾಯವಾದಿಗಳು ಮತ್ತು ಅನೇಕ ನಮ್ಮ ಪ್ರಗತಿಪರ ಚಿಂತಕರು ಬಂದಿದ್ದಾರೆ. ಇವ್ರನ್ನೆಲ್ಲ ಸೇರಿಸಿ ಜನತಾ ನ್ಯಾಯಾಲಯದ ಮುಂದೆ ಆ ಒಂದು ಏನು ರೈತರಿಂದ ಕ್ರೋಢೀಕರಿಸಿರ್ತೀವೋ ಆ ಒಂದು ಸಂಕಷ್ಟಗಳನ್ನು ಏನೇನಿದೆ ಮನೆ ಮುಂದೆ ಈ ಮನೆ ಮನೆಗೆ ಹೋಗಿ ಮಾಡೋಕ್ಕಾಗೋದಿಲ್ಲ, ಅದನ್ನ ಕ್ರೋಢೀಕರಿಸಿರ್ತಕ್ಕಂಥದ್ದನ್ನ ಜನತಾ ನ್ಯಾಯಾಲಯದ ಮುಂದೆ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಸಂತೋಷ್ ಸರ್ ಅವರ ನೇತೃತ್ವದಲ್ಲಿ ಆ ಒಂದು ಯೋಜನೆಗಳು, ಆ ಒಂದು ಏನು ಕಷ್ಟ ಕಾರ್ಪಣ್ಯಗಳಂತ ಹೇಳ್ಕೊಂಡು ನಮ್ಮ ರೈತರು ಆ ಒಂದು ಡಬ್ಬೆಯಲ್ಲಿ ಹಾಕಿರ್ತಾರಲ್ಲ, ಅವ್ರನ್ನೂ ಕೂಡ ಕರೆಸಿ ರೈತರ ಸಮ್ಮುಖದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲರ ಕಷ್ಟಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಇವತ್ತು ರೈತ ರಥಯಾತ್ರೆಗೆ ಚಾಲನೆ ಕೊಡ್ತಾ ಇದೀವಿ. ಇದು ನಮ್ಮ ಸಂಘದಿಂದ ಮೊದಲನೇ ಒಂದು ಹೆಜ್ಜೆ ಇದು. ಯಾಕಂದ್ರೆ ಸರ್ಕಾರ ಹೇಳ್ತಾ ಇದೆ ಮನೆ ಬಾಗಿಲಿಗೆ ಬಂದು ಎಲ್ಲ ಮಾಡ್ಕೊಡ್ತೀವಿ ಅಂತ, ಆದ್ರೆ ಇವತ್ತಿಗೂ ಕೂಡ ಒಂದು ಕೆಲಸ ಕೂಡ ನಮಗೆ ಏನು ಅಂದ್ರೆ ಓಡಾಡಿ ಓಡಾಡಿ ಸಾಕಾಗಿ ಸುಸ್ತಾಗಿ ಅಲ್ಲಿಗೆ ಅಲೆದಾಡಿದ ಮೇಲೆ ಸರ್ಕಾರ ಕೆಲಸ ಮಾಡಿಕೊಡ್ತಾ ಇದೆ. ಅದು ನಿಲ್ಲಬೇಕು. ನಮ್ಮ ರೈತರಿಗೆ ಏನ್ ಕೆಲಸ ಆಗ್ಬೇಕಾದ್ರೆ ಬೇಗ ಕೆಲಸ ಆಗ್ಬೇಕು. ಈಗ ಒಂದು ಉದಾಹರಣೆ ಕೊಡ್ತೀನಿ ನಾನು. ಆಧಾರ್ ಕಾರ್ಡನ್ನು ಕಡ್ಡಾಯ ಮಾಡಿದ್ರು, ಓಕೆ, ಅದು ಒಂದು ಒಳ್ಳೆಯ ಉತ್ತಮ ಬೆಳವಣಿಗೆ ಮತ್ತು ಒಳ್ಳೆಯದು, ಬಳಸೋಣ. ಆಧಾರ್ ಕಾರ್ಡು ಕೊಟ್ಟ ಮೇಲೆ ಸರ್ಕಾರ ಒಂದು ಯೋಚನೆ ಮಾಡಬೇಕಾಗಿತ್ತು. ಏನು, ಎಂಟು ಜನ ಅಣ್ಣ ತಮ್ಮಂದಿರಿರ್ತಾರೆ. ಎಂಟು ಜನ ಅಣ್ಣ ತಮ್ಮಂದಿರಲ್ಲಿ ಮೂರ್ ಐದು ಜನ ಅವ್ನಿಗೇನೋ ಕೆಲಸ ಕಾರ್ಯಗಳಿಗೋ ಅಥವಾ ಬೇರೆ ಯಾವುದಕ್ಕೋ ಮದುವೆಗೋ ಹೊಲನ ಬ್ಯಾಂಕಿಗೆ ಹಾಕ್ಬೇಕಾಗಿರುತ್ತೆ ಅಥವಾ ಮಾರಾಟ ಮಾಡಬೇಕಾಗಿರುತ್ತೆ. ಆ ಎಂಟು ಜನದಲ್ಲಿ ಏಳು ಜನ ಕೊಡ್ತಾರೆ, ಒಬ್ಬನ ಆಧಾರ್ ಕಾರ್ಡ್ ಕೊಡಲ್ಲ, ಆ ಪಾಣಿ ಅಲ್ಲಿಗೆ ನಿಲ್ಲುತ್ತೆ. ಇದಕ್ಕೆ ಪರಿಹಾರ ಏನು? ಸರ್ಕಾರ ಯಾವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದೆ? ಮತ್ತೆ ಇದಕ್ಕೇನಾದ್ರೂ ಒಂದು ಗೈಡ್ಲೈನ್ ಬರ್ಬೇಕಾಗಿತ್ತಲ್ಲ. ಏಳು ಜನ ಕೊಟ್ಟಿದ್ದಾರೆ, ಎಂಟನೇನು ಕೊಟ್ಟಿಲ್ಲ, ಇವನ್ಗೇನು? ಮತ್ತೆ ಹಂಗಾದ್ರೆ ಈ ಏಳು ಜನದ ಗತಿ ಏನು? ಇದನ್ನು ಯೋಚನೆ ಮಾಡ್ಬೇಕಲ್ಲ. ಇಂಥವು ಅನೇಕ ಸಮಸ್ಯೆಗಳಿದಾವೆ. ಇವನ್ನೆಲ್ಲ ಯೋಚನೆ ಮಾಡಿದ್ರೆ ನಾವು ಒಬ್ಬರೇ ಮಾಡೋಕ್ಕಾಗಲ್ಲ, ಅಥವಾ ವೇದಿಕೆ ಮೇಲೆ ಕುಂತರೊಂದೇ ಮಾಡೋಕ್ಕಾಗಲ್ಲ. ಇಡೀ ರೈತ ಸಮುದಾಯ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಮಾತ್ರ ನಾವು ಏನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ. ಯಾಕಂದ್ರೆ ಇವತ್ತು ಬೆಳೆ ಇಲ್ಲ, ಬೆಳೆದ್ರೆ ಬೆಲೆ ಇಲ್ಲ, ಬೆಲೆ ಇದೆ ಯಾಕಿಲ್ಲ ಅಂತಂದ್ರೆ ನಮ್ಮ ಸರ್ಕಾರ ಪ್ರತಿ ತಾಲೂಕಿಗೆ ಒಂದು ಅಥವಾ ಹೋಬಳಿ ಮಟ್ಟಕ್ಕೊಂದು ಕೋಲ್ಡ್ ಸ್ಟೋರೇಜ್ ಅನ್ನು ಮಾಡಿದ್ರೆ ಬೆಲೆ ಇಲ್ಲದ ಸಮಯದಲ್ಲಿ ನಮ್ಮ ರೈತ ನಮ್ಮ ವಸ್ತುಗಳನ್ನು ಅಲ್ಲಿಟ್ಟು ಮ ಬೆಲೆ ಬಂದಾಗ ಮಾರ್ಕೆಟಿಗೆ ತರ್ತಿದ್ದ. ಆದ್ರೆ ಗಲ್ಲಿ ಗಲ್ಲಿಗಳಿಗೆ ಒಂದು ಬಾರ್ ಓಪನ್ ಮಾಡೋಕ್ಕೆ ಬರುತ್ತೆ, ಹೋಬಳಿಗೊಂದು ಕೋಲ್ಡ್ ಸ್ಟೋರೇಜ್ ಓಪನ್ ಮಾಡೋಕ್ಕೆ ಇನ್ನೂ ಯಾರು ಮನಸ್ಸು ಮಾಡ್ತಾ ಇಲ್ಲ ಸರ್ಕಾರಗಳು. ಯಾರು ಮಾಡಬೇಕು? ನಾವು ಎಚ್ಚೆತ್ಕೊಳ್ಬೇಕು. ಇದು ನಮ್ಮ ಕೆಲಸ ತಾನೇ. ನಾವು ಬೆಳೀತಾ ಇರೋದು, ದೇಶಕ್ಕೆ ಅನ್ನ ಹಾಕ್ತಿರೋದು ನಾವು. ನಾವೇನ್ ಮಾಡಬೇಕು? ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ನಮಗೇನು ನಿಮ್ಮ ಯೋಜನೆಗಳಿದಾವೋ ಆ ಯೋಜನೆಗಳು ಸಾಕಪ್ಪ, ನನಗೆ ಬೆಲೆ ಬೇಕು, ಆ ಬೆಲೆ ಕೊಡೋದಕ್ಕೆ ಏನ್ ಮಾಡಬೇಕು ನೀನು, ಆ ಕೆಲಸವನ್ನು ಮಾಡುವಂತ ನಾವು ಪಟ್ಟಿಡಿದು ಕೇಳುವಂತಹ ವ್ಯಕ್ತಿತ್ವವನ್ನು ನಾವು ಬೆಳೆಸ್ಕೋಬೇಕಾಗುತ್ತೆ ಇವತ್ತು. ಇಲ್ಲಾಂದ್ರೆ ನಾವು ಮತ್ತೆ ಇನ್ನೇನು ಈಗೇನು ಮೂವತ್ತು ಪರ್ಸೆಂಟ್ ಏನು ಕೃಷಿಕರು ಹಿಮ್ಮಡಿ ಆಗ್ತಿದಾರೋ, ಇನ್ನು ಬರ್ತಾ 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 ಯಾರು ವ್ಯವಸಾಯನೇ ಮಾಡಲ್ಲ, ಅವಾಗ ಏನ್ ತಿನ್ಬೇಕಾಗತ್ತೆ?
ಮಣ್ಣು ತಿನ್ಬೇಕಾಗತ್ತಾ? ಕಂಪ್ಯೂಟರಲ್ಲಿ ಅಕ್ಕಿ ಬೆಳೆಯುತ್ತಾ? ಅಥವಾ ಬೇರೆ ಎಲ್ಲಾದರೂ ಅಕ್ಕಿ ದವಸ ಧಾನ್ಯಗಳು ಬೆಳೆಯಕ್ಕೆ ಸಾಧ್ಯನಾ? ರೈತ ಬೆಳೆದ್ರೆ ತಾನೇ ಇಡೀ ದೇಶ ಪ್ರತಿಯೊಂದಲ್ಲೂ ಸಕಲ ಜೀವರಾಶಿಗಳು ಜೀವನದಿಂದ ಉಸಿರಾಡ್ತಕ್ಕಂಥದ್ದು ರೈತ ಬೆಳೆದ ಅನ್ನದಿಂದ. ಉದಾಹರಣೆಗೆ ನೀವು ಯೋಚನೆ ಮಾಡಬೇಕು, ನಮ್ಮ ರೈತ ಬಾಂಧವರು ಒಂದು ಯೋಚನೆಯನ್ನು ಮಾಡಿ. ಇಡೀ ಸರ್ಕಾರ ಸಚಿವ ಸಂಪುಟದಲ್ಲಿ ಅವರ ಭತ್ಯೆಯನ್ನು ಮತ್ತು ಸಂಬಳವನ್ನು ಏರಿಸಬೇಕಾದ್ರೆ ಅವರು ಎಲ್ಲ ಪಕ್ಷ ಭೇದಗಳನ್ನು ಮರೆತು ಮೇಜು ಕೊಟ್ಟಿ ಒಪ್ಪಿಗೆ ಕೊಟ್ಟರು. ಪ್ರತಿಯೊಬ್ಬರು ಕೂಡ ಅವರ ಸಂಬಳವನ್ನು ಹೆಚ್ಚಿಕೊಂಡ್ರು. ಅದೇ ಒಬ್ಬ ಸರ್ಕಾರದ ಒಬ್ಬ ನಮ್ಮ ಮಂತ್ರಿ ಆಗಲಿ, ಶಾಸಕರಾಗಲಿ, ರೈತ ಬೆಳೆದ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ M S P minimum support price ಅನ್ನು ಕೊಡಬೇಕಂತ ಯಾರಾದರೂ ಒಬ್ಬ ರಾಜಕಾರಣಿ ಇವತ್ತಿಗೆ ರಾಜೀನಾಮೆ ಕೊಟ್ಟಿದ್ದಾರಾ? ಮತ್ತೆ ಯಾಕೆ ರೈತ ಪರ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ? ಎಲ್ಲಿದೆ ರೈತ ಪರ? ಯಾರು ಮಾಡ್ತಾ ಇದ್ದಾರೆ ರೈತ ಪರ? ಇದು ಯಾರು ಮಾಡಲ್ಲ. ನಾವೇ ಒಗ್ಗಟ್ಟಿನಲ್ಲಿ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಪಡಿಬೇಕೇ ವಿನಃ ನಾವು ಇನ್ನು ಯಾರು ಮಾಡ್ತಾರೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವುದು ಕೂಡ ಕೆಲಸ ಆಗಲ್ಲ. ಅದಕ್ಕಾಗಿಯೇ ನಾವು ಈಗೇನು ಹಸಿರು ಕ್ರಾಂತಿ ಅಂತ ಹೇಳಿ ನಮ್ಮ ಹೊಲಗಳಿಗೆ ಗೊಬ್ಬರ ಹಾಕಿ ಏನು ಕಲಿಸಿದ್ರಲ್ಲ, ಒಂದು ಮಗುಗೆ ಒಂದು ದಿನ ಚಾಕ್ಲೇಟ್ ಕೊಟ್ಟರೆ, ಎರಡು ದಿನ ಚಾಕ್ಲೇಟ್ ಕೊಟ್ಟರೆ, ಮೂರು ದಿನ ಚಾಕ್ಲೇಟ್ ಕೊಟ್ಟರೆ, ನಾಲ್ಕನೇ ದಿನ ಮಗು ಚಾಕ್ಲೇಟ್ ಕೊಡದೇ ಇದ್ರೆ ಅಳುತ್ತೆ. ಅದೇ ರೀತಿ ನಮ್ಮ ಹೊಲಕ್ಕೆ ಒಂದು ವರ್ಷ ಹಾಕಿದ್ರು, ಎರಡು ವರ್ಷ ಹಾಕಿದ್ರು, ಮೂರು ವರ್ಷ ಗೊಬ್ಬರ ತಂದು ಅವರೇ ಸುರಿದ್ರು, ಇವರೇ ಹಾಕಿದ್ರು, ನಿಮ್ಮದು ಬೆಳೆ ಜಗ್ಗಿ ಬರ್ತಾ ಇದೆ, ಒಳ್ಳೆ ಬೆಳೆ ಬರ್ತಾ ಇದೆ ಅಂತಂದು ಗೊಬ್ಬರಗಳನ್ನು ಕೊಟ್ಟರು. ಆ ಗೊಬ್ಬರಗಳು ಇವತ್ತೇನಾಗಿದೆ ಅಂತಂದ್ರೆ ನಮ್ಮ ಹೊಲಗಳೆಲ್ಲ ಬರಡಾಗಿದೆ. ಏನು ಬೆಳೆದಂತಹ ಪರಿಸ್ಥಿತಿಯಲ್ಲಿ ನಾವಿವತ್ತು ಬಂದಿದ್ದೀವಿ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರೆ ರೈ ಕಂಪನಿಗಳು, ಆ ಕಂಪನಿಯವರು ಇತ್ತೀಚೆಗೆ ಬರೀ ಕಳಪೆ ಗೊಬ್ಬರವನ್ನು ಕೊಡ್ತಾ ಇದ್ದಾರೆ. ಕಳಪೆ ಗೊಬ್ಬರ, ಕಳಪೆ ಬೀಜ, ಕಳಪೆ ಔಷಧಿಯನ್ನು ಕೊಟ್ಟು ನಮ್ಮನ್ನು ಬೊಟ್ಟಿಟ್ಟು ತೋರಿಸ್ತಾ ಇದ್ದಾರೆ. ರೈತ ಸರಿಯಾಗಿ ವ್ಯವಸಾಯ ಮಾಡ್ತಾ ಇಲ್ಲ, ಬೆಳೀತಾ ಇಲ್ಲ, ಆಮೇಲೆ ಅವನು ವಿಷಪೂರಿತ ಬೆಳೀತಾ ಇದ್ದಾನೆ, ಅವನು ವಿಷ ಹಾಕ್ತಾ ಇದ್ದಾನೆ ಅಂತ ಬೆಳೀತಾರೆ. ನಾವು ಮಾಡ್ತಾ ಇದೀವ ಆ ವಿಷ ಹಾಕಕ್ಕೆ? ನಾವು ಗೊಬ್ಬರ ತಯಾರು ಮಾಡ್ತಿದೀವ ಅವ್ನು ಕೊಟ್ಟಿದ್ದು? ನಾವು ಔಷಧ ತಯಾರು ಮಾಡ್ತೀವ? ಕಂಪನಿಗಳು ಕೊಟ್ಟಿದ್ದನ್ನು ನಾವು ಬಳಕೆ ಮಾಡಿ ಇವತ್ತು ವಿಷಪೂರಿತ ಮಾಡಿದೀವಿ. ಇದನ್ನೆಲ್ಲ ತಪ್ಪಿಸಿ ಹಿಂದೆ ನಮ್ಮ ಹಿಂದೆ ಏನು ತಾತ ಮುತ್ತಾತನ ಕಾಲದಲ್ಲಿ ಸಾವಯವ ಕೃಷಿಯನ್ನು ಮಾಡಿ ಯಾವತ್ತಿಗೂ ಒಂದು ಉತ್ತಮ ಮಟ್ಟದಲ್ಲಿ ದೇಹದಾರ್ಢ್ಯರಾಗಿ ಒಂದು ಬಲಿಷ್ಠವಾಗಿ ಇದ್ರು, ಆ ಒಂದು ನಿಟ್ಟಿನಲ್ಲಿ ನಾವು ಹಿಂದಕ್ಕೆ ಹೋಗಬೇಕಾಗಿದೆ. ಸಾವಯವ ಸಾವಯವ ಕೃಷಿಯನ್ನು ಮಾಡಿ ನಾವು ಸಾವಯವ ಕೃಷಿಗೆ ಒತ್ತು ಕೊಟ್ಟು ರೈತರೆಲ್ಲ ಇಡೀ ನಮ್ಮ ಜಗತ್ತಿಗೆ ಆರೋಗ್ಯವಂತ ಕುಟುಂಬವನ್ನಾಗಿ ಮಾಡುವಂತಹ ಜವಾಬ್ದಾರಿ ನಮ್ಮ ರೈತರ ಮೇಲಿದೆ ಇವತ್ತು. ಯಾಕಂದ್ರೆ ಇಪ್ಪತ್ತು ವರ್ಷಕ್ಕೆ, ಹತ್ತು ವರ್ಷಕ್ಕೆ ಬಿ ಪಿ, ಶುಗರು ಮತ್ತೆ ಹಾರ್ಟ್ ಅಟ್ಯಾಕ್ ಅಂತಹ ಪರಿಸ್ಥಿತಿ ಎದುರಾಗ್ತಾ ಇರೋದು ಯಾಕಂತಂದ್ರೆ ನಮ್ಮ ಆಹಾರದ ಪದ್ಧತಿಯಿಂದ. ನಾವೇನು ಈಗ ಆಹಾರವನ್ನು ಬೆಳೀತಾ ಇದೀವೋ ಆ ಆಹಾರಗಳ ಗುಣಮಟ್ಟ ಕಡಿಮೆ ಆಗ್ತಾ ಇರೋದ್ರಿಂದ, ವಿಷಪೂರಿತ ಆಗ್ತಾ ಇರೋದ್ರಿಂದ ಇವತ್ತು ನಾವು ಆ ಒಂದು ಕಷ್ಟಗಳಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಸಂಘಟನೆಯಿಂದ ಪ್ರತಿ ಹಳ್ಳಿಗೆ ಹೋಗಿ, ಪ್ರತಿ ಜಿಲ್ಲೆಯ ಪ್ರತಿ ಹೋಬಳಿ ಹಳ್ಳಿಗಳಿಗೆ ಹೋಗಿ ಸಾವಯವ ಕೃಷಿಗೆ ಒತ್ತು ಕೊಡುವುದರ ಮೂಲಕ ತರಬೇತಿಗಳನ್ನು ಕೊಟ್ಟು ಅಲ್ಲಿ ಆ ಸಾವಯವ ಕೃಷಿಗೆ ಒತ್ತು ಕೊಡಬೇಕು ಅಂತಂದು ಇವತ್ತು ನಾವು ನಮ್ಮ ಸಮೂಹ ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಮ್ಮ ರೈತ ಬಾಂಧವರು ಇದಕ್ಕೆ ಹೋಗೊಟ್ಟು ಮತ್ತೆ ಎಲ್ಲೆಲ್ಲಿಂದಲೋ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಅದರಲ್ಲೂ ಮುಖ್ಯ ವಿಶೇಷವಾಗಿ ನಮ್ಮ ಸಂತೋಷ್ ಹೆಗಡೆಯವರ ಹುಟ್ಟು ಹಬ್ಬದ ದಿನ ಇವತ್ತು ಒಂದು ವಿಶೇಷವಾದ ದಿನ. ಈ ದಿನವನ್ನ ನಾವು ಯಾವ ರೀತಿ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಎಲೆಮರೆ ಕಾಯಿಯಂತೆ ಯಾರು ಕೃಷಿ ಕ್ಷೇತ್ರದಲ್ಲಿ ಸ ಮತ್ತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ರು ಅವ್ರನ್ನೆಲ್ಲ ಕರೆಸಿ ಇವತ್ತು ಅವರ ಸಮ್ಮುಖದಲ್ಲಿ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಬೇಕಾಗಿರ್ತಕ್ಕಂಥದ್ದು ಇವತ್ತು ನಾವು ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇನ್ನೂ ಅನೇಕ ಸೇವೆಗಳನ್ನು ಅವರು ಮಾಡಲಿ, ಒಂದು ಅವರಿಗೆ ಉತ್ತೇಜನ ಕೊಡಲಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಕುಳಿತು, ಈಗಾಗಲೇ ನಮ್ಮ ಆ, ಆ, ಪ್ರಮುಖರು ಅಂದರೆ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಇನ್ನೂ ಅನೇಕ ಮಾತನಾಡುವವರಿದ್ದಾರೆ. ಅವರೆಲ್ಲರ ಮಾತುಗಳನ್ನು ಆಲಿಸಿ ತಾವು ಪ್ರಶಸ್ತಿಗಳನ್ನು ಸ್ವೀಕರಿಸಬೇಕು ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ನುಡಿಗಳು ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.